ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. It's me Lavanya Bandari. So ಇವತ್ತು ಈವ್ನಿಂಗ್ ಬೇಗ ವರ್ಕ್ ಮುಗಿಸ್ಕೊಂಡೆ. ಆ ಮುಗಿಸ್ಕೊಂಡು ಇವತ್ತು dinner ಬೇಗ ಪ್ರಿಪೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕೆ ಅಂತಂದರೆ ಇವತ್ತು ನಮ್ಮ family ನ dinner ಗೆ ಇನ್ವೈಟ್ ಮಾಡಿದ್ದೆ. Because ನಮ್ಮ grandma ಬ್ಯಾಂಗ್ಳೂರಿಗೆ ಬಂದಿದ್ದರು, ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ದೆ. ಅದಕ್ಕೆ family ಕೂಡ ಇನ್ವೈಟ್ ಮಾಡಿದ್ದೆ. ಸೊ ಎಲ್ಲರೂ family ಬರೋ ಅಷ್ಟೊತ್ತಿಗೆ ನಾನು dinner ಪ್ರಿಪೇರ್ ಮಾಡಬೇಕಲ್ಲ. ಸೊ ಅರೌಂಡ್ ಫೈವ್ ಓ ಕ್ಲಾಕಿಂದಾನೇ ನಾನು dinner ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಹಾಗೆ ನಮ್ಮ ಮನೆಯವರು ಬೇಗ ಬಂದರು. ಅವ್ರು ಬಂದ ತಕ್ಷಣವೇ ಲೆಮನ್ ಜ್ಯೂಸ್ ಮಾಡಿಕೊಡು ಅಂತ ಹೇಳಿದ್ರು. ಸೊ ಅದಕ್ಕೆ ಲೆಮನ್ ಜ್ಯೂಸ್ ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ದೆ. ಸೊ ನಾನು ಲೆಮನ್ ಜ್ಯೂಸ್ಗೆ ಏಲಕ್ಕಿ ಹಾಕ್ತೀನಿ. ಸೊ ಸಮ್ಮರಲ್ಲಿ ನಾವು ಜ್ಯೂಸಸ್ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತಿಗೆ. ಸೊ ಅವ್ರಿಗೆ ಲೆಮನ್ ಜ್ಯೂಸ್ ಕೊಟ್ಟು ನಾನು ಕುಡಿದು ನಾನು sambar ಮಾಡೋದಕ್ಕೆ ರೆಡಿ ಮಾಡಿದೆ. ನಾನು ಆಲ್ರೆಡಿ ಬೇಳೆ ಮತ್ತು ತೊಗರಿಬೇಳೆ ಯಾ ತೊಗರಿಬೇಳೆ, ಅರಿಶಿನ, ಟೊಮೊಟೊ ಇದನ್ನೆಲ್ಲ ಚೆನ್ನಾಗಿ ಕೂಗಿಸ್ಕೊಂಡು ಮ್ಯಾಶ್ ಮಾಡಿಕೊಂಡೆ. ಮ್ಯಾಶ್ ಮಾಡಿಕೊಂಡು ಹೀರೆಕಾಯಿ sambar ಮಾಡ್ತಾಯಿದ್ದೆ. ಸೊ ಹೀರೆಕಾಯಿ ಸಾಂಬಾರನ್ನ ನಾನಿಲ್ಲಿ ಮಾಡೋದಕ್ಕೆ ಹೀರೆಕಾಯಿನ ಸ್ಮಾಲ್ ಸ್ಮಾಲ್ ಪೀಸಾಗಿ ಕಟ್ ಮಾಡಿಕೊಂಡೆ. ಸೊ ಈ sambar ಲೈಟಾಗಿರೋದ್ರಿಂದ ನಮ್ಮ ಅಜ್ಜಿಗೆ ತುಂಬಾ ಇಷ್ಟ ಆಗುತ್ತೆ. ಅವರು ತುಂಬ ಮಸಾಲ ಐಟಮ್ಸು ಎಲ್ಲ ತಿನ್ನೋದಿಲ್ಲ. ಸೊ ಇದು ತುಂಬಾ ಹೆಲ್ದಿ sambar ಆ್ಯಂಡ್ ಆಲ್ಸೋ ಲೈಟಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ sambar ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ಜಸ್ಟು ಹೀರೆಕಾಯಿ ಹಾಕಿ ಎರಡು ವಿಷಲ್ ಕೂಗಿಸ್ಕೊತೀನಿ. ತುಂಬ ವಿಷಲ್ ಕೂಗಿಸ್ಕೊಂಡ್ರೆ ಮ್ಯಾಶ್ ಆಗೋಗ್ಬಿಡುತ್ತೆ ಹೀರೆಕಾಯಿ. ಸೊ ಎರಡು ವಿಷಲ್ ಕೂಗೋದಕ್ಕೆ ಇಟ್ಟೆ. ಇಟ್ಟಿದ್ದಾದಮೇಲೆ ಹಾಗೇ ಸೈಡಲ್ಲಿ ಅಜ್ಜಿಗೆ ಪಾಯಸ ಅಂದರೆ ತುಂಬ ಇಷ್ಟ ಸ್ವೀಟಲ್ಲಿ. ಸೊ ಅಜ್ಜಿಗೆ ಪಾಯಸ ಮಾಡ್ತಾಯಿದ್ದೆ. ಪಾಯಸ ಎಲ್ಲ ಮಾಡಾದಮೇಲೆ ಇನ್ನು ಸಾಂಬಾರಿಗೆ ಒಗ್ಗರಣೆ ಹಾಕ್ದೆ. ಸೊ ಸಾಂಬಾರಲ್ಲಿ ಲಾಸ್ಟಲ್ಲಿ ಒಗ್ಗರಣೆ ಕೊಡ್ತೀವಲ್ಲ, ವಾವ್, ಸಖತ್ತಾಗಿರುತ್ತೆ ಈ ಸಾಂಬಾರಂತೂ. ಇದು ಚಪಾತಿಗೂ ಮತ್ತು ಮುದ್ದೆ, ರೈಸ್ಗೂ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ಒಂಥರ ದಾಲ್ ಟೈಪ್ ಬರುತ್ತೆ. ಸೊ ನಾನಿಲ್ಲಿ ಸಾಂಬ ರೈಸಿಗೋಸ್ಕರ ಮಾಡೋದ್ರಿಂದ ಸ್ವಲ್ಪ ತೆಳುಗೆ ಮಾಡಿಕೊಂಡೆ. ಸೊ sambar ಪಾಯಸ ಎಲ್ಲ ಆದಮೇಲೆ ನಾನಿಲ್ಲಿ ಇದು ವೆಜಿಟೇಬಲ್ಸ್ ಗ್ರೇವಿ ಮಾಡೋದಕ್ಕೆ ನಾನಿಲ್ಲಿ ಶೇಂಗಾ ಹುರ್ಕೊತಾ ಇದ್ದೀನಿ. ಶೇಂಗಾ ಬದಲು ನಾವು ಕ್ಯಾಶನ್ನು ಕೂಡ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಸತಿ ಕ್ಯಾಶು ಫ್ರೈ ಮಾಡ್ಕೊಂಡಿಲ್ಲ.
ಕಡಲೆ ಬೀಜನ ಇದು ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿ ಅದು ತಣ್ಣಗಾಗೋದ್ರು ಅಷ್ಟೊತ್ತಿಗೆ ಒಂದು ಸ್ವಲ್ಪ ವಿಸಲ್ಸ್ ಇತ್ತು, ಹಾಗೆ ವಿಸಲ್ಸ್ ಎಲ್ಲ ವಾಶ್ ಮಾಡಿಕೊಂಡೆ. ಸೊ ಹಾಗೆಯೇ cooking ಮಾಡ್ತಾ ಮಾಡ್ತಾ ಇರೋ ಒಂದು ಸ್ವಲ್ಪ ವರ್ಕ್ಗಳನ್ನೆಲ್ಲ ನಾವು ಮಾಡ್ಕೊತಾ ಇದ್ದರೆ ಕಿಚನ್ ಕೂಡ ಮೆಸ್ಸಿಯಾಗಿರೋದಿಲ್ಲ. ಹಾಗೆಯೇ ಒಂದು ಸ್ವಲ್ಪ ವರ್ಕ್ ವರ್ಕ್ ಕೂಡ ಫಾಸ್ಟಾಗಿ ಆಗುತ್ತೆ, ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಅದಕ್ಕೆಲ್ಲ ಕ್ಲೀನೆಲ್ಲ ಮಾಡಿಕೊಂಡು ನೀವು ನೋಡಿರ್ಬೋದು sambar ಆ ಥರ ಬಂದಿತ್ತು. ಆ್ಯಂಡ್ ಇದು ವೆಜಿಟೇಬಲ್ಸ್ ಗ್ರೇವಿ. ವೆಜಿಟೇಬಲ್ಸ್ ಗ್ರೇವಿ ನಾನು ಎರಡು ಥರ ಮಾಡ್ತೀನಿ. ನಮ್ಮ ತಂಗಿಗೆ ನಾನು ಮಾಡೋ ವೆಜಿಟೇಬಲ್ಸ್ ಗ್ರೇವಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಿಮಗೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಒಂದಿನ ಆ ಗ್ರೇವಿ ವಿಡಿಯೋ ಕೂಡ ಮಾಡ್ತೀನಿ. ಸೊ ನಾನಿಲ್ಲಿ ಚಪಾತಿ, ಆಲೂ ಚಪಾತಿ ಮಾಡೋದ್ರಿಂದ ನಾನು ಆಲೂಗೆಡ್ಡೆ ಬಾಯ್ಲ್ ಮಾಡ್ಕೊಂಡು ಇದು ಮಾಡಿಕೊಂಡೆ. ಹಾಗೆ ಅಜ್ಜಿಗೆ ಈರುಳ್ಳಿ ಬೋಂಡ ಅಂದರೆ ಇಷ್ಟ, ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೆ. ಆ್ಯಂಡ್ ಇಲ್ಲಿ ಪಾಯಸ ಬಿಸಿ ಆರಿದ ಮೇಲೆ ನಾನು ಫ್ರಿಜ್ಜಲ್ಲಿಟ್ಟೆ. ಈ ಸಮ್ಮರಲ್ಲಿ ಸ್ವಲ್ಪ ಕೋಲ್ಡಾಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅನ್ನಿಸ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟೆ, ಜಾಸ್ತಿ ಹೊತ್ತು ಇಟ್ಟಿರಲಿಲ್ಲ, ಸ್ವಲ್ಪ ಹೊತ್ತು ಇಟ್ಟಿದ್ದೆ. ಹಾಗೆ ಆಲೂ ಚಪಾತಿ ಮಾಡೋದ್ರಿಂದ ಫಸ್ಟು ಚಪಾತಿನ ಮಿದ್ದಿಟ್ಕೊಂಡೆ. ಚಪಾತಿ ಮಾಡೋಕ್ಕೆ ಇನ್ನೊಂದು ಹಾಫ್ ಆನ್ ಅವರ್ ಇದ್ದೆ ಅಂದಾಗೆ ಚೆನ್ನಾಗಿ ಮಿದ್ದಿಟ್ಬಿಟ್ಟು ನಾವು ಹಾಟ್ ಬಾಕ್ಸಲ್ಲಿ ಇಟ್ಟು ಆಮೇಲೆ ನಾವು ಮಾಡೋದ್ರಿಂದ ಚಪಾತಿ ಕೂಡ ಸಾಫ್ಟಾಗಿರುತ್ತೆ. ಆ್ಯಂಡ್ ಇಲ್ಲಿ ಆಲೂ ಚಪಾತಿ ಮಾಡೋದ್ರಿಂದ ಇದು ಇನ್ನೂ ಸಾಫ್ಟಾಗಿರುತ್ತೆ ತುಂಬಾ. ಅಜ್ಜಿಗೆ ಸಾಫ್ಟ್ ಸಾಫ್ಟಾಗಿ ಫುಡ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ನಾನು ಆ ಫುಡ್ಡನ್ನು ಚೂಸ್ ಮಾಡಿಕೊಂಡೆ. ಸೊ ಹಾಗೆ ತುಂಬ ಹೊತ್ತು ಕಿಚನಲ್ಲಿ ಇದ್ದಿದ್ದರಿಂದ ತುಂಬ ಸ್ವೆಟ್ ಆಗೋಗ್ಬಿಟ್ಟಿದ್ದೆ. ಸೊ ಫೇಸೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಸೊ ಇದು ಅವ್ರು ಬರೋದಕ್ಕೆ ಇನ್ನೂ ಟೈಮ್ ಇತ್ತು. ಸೊ ನನಗೂ ತುಂಬಾ ಸೆಕೆ ಆಗ್ತಾಯಿತ್ತು. ಔಟ್ಸೈಡು ಗಾಳಿ ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ವೆದರ್ ಕೂಡ ತುಂಬ ಕೂಲಾಗಿತ್ತು. ಸೊ ಹಾಗೆಯೇ ಔಟ್ಸೈಡ್ ಬಂದು ಅವ್ರಿಗೆ ವೆಯ್ಟ್ ಮಾಡ್ತಾ ವಾಕ್ ಮಾಡ್ತಾಯಿದ್ದೆ. ಬಟ್ ವಾಕ್ ಮಾಡೋಕ್ಕಾಗಲಿಲ್ಲ ಜಾಸ್ತಿ ಹೊತ್ತು, ಏಕೆಂದರೆ ಮಳೆ ಟೈಮ್ ಅಲ್ವ, ಮಳೆ ಬೇರೆ ಬರ್ತಾಯಿತ್ತು ಈ ಸಮ್ಮರಲ್ಲಿ. ನೀವು ನೋಡ್ಬೋದು ಚಿಕ್ಕ ಚಿಕ್ಕ ಹುಳಗಳು ಬರ್ತಾಯಿತ್ತು ಈ ಮಳೆ ಇದರಿಂದ. ಸೊ ಅದು ಲೈಟ್ ಹಾಕಿದ್ರೆ ವಾಲ್ಗಳ ಮೇಲೆ ಬಂದು ಕುತ್ಕೊತಾ ಇತ್ತು. ಸೊ ಅದಕ್ಕೆ ನಾನು ಬೇಗ ಒಳಗಡೆ ಹೋಗ್ಬಿಟ್ಟೆ. ಸೊ ನಮ್ಮ ತಂಗಿ ಇಲ್ಲಿ ವೀಡಿಯೋ ಮಾಡಿಕೊಂಡು ಬರ್ತಾ ಇದ್ಲು. ಅವಳು ನನಗೆ ವೀಡಿಯೋ ಮಾಡ್ತೀನಿ, ನೀನು ವ್ಲಾಗಲ್ಲಿ ಹಾಕೋ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ಲು. ಸೊ ನಮ್ಮ ಮನೆಯವ್ರು ಬೇಗನೆ ಹೋದರು, ಅರೌಂಡ್ ಸಿಕ್ಸ್ ತರ್ಟಿ ಹಂಗೇ. ಬಟ್ ಇದು ತುಂಬಾ ಟ್ರಾಫಿಕ್ ಇತ್ತು, ಏಕೆಂದರೆ ನಮ್ಮ ಮನೆ ಹತ್ರ ಇರೋ ಟೆಂಪಲ್ ಹತ್ರ ಟೆಂಪಲಲ್ಲಿ ಪೂಜೆ ಇತ್ತು, ಏಕೆ ಜಾತ್ರೆ ಇತ್ತು ಏರಿಯಾದಲ್ಲಿ. ಸೊ ಅದಕ್ಕೆ ನೀವು ನೋಡ್ತಾ ಇರ್ಬೋದು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅದರಿಂದ ಸ್ವಲ್ಪ ಟ್ರಾಫಿಕ್ ಆಗಿತ್ತು. ಸೊ ಈ ಟೆಂಪಲ್ಸ್ಗೆ ಲೈಟ್ ಡೆಕೋರೇಷನ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು, ಅದನ್ನ ನೋಡಿಕೊಂಡು ಬರ್ತಾಯಿದ್ರು. ಸೊ ಒಂದು ವೀಕ್ ಏನೋ ಜಾತ್ರೆ ನಡೀತು, ಪಲ್ಲಕ್ಕಿ ಎಲ್ಲ ತುಂಬಾ ಚೆನ್ನಾಗಿ ನಡೀತು. ಸೊ ಅವ್ರು ಬರೋ ಅಷ್ಟರಲ್ಲಿ ನಾನು ಚಪಾತಿ ಮಾಡ್ಕೊಳ್ಳೋಣ ಅಂತ ನಾನು ಚಪಾತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಏಕೆಂದರೆ ಅವ್ರು ಬಂದಾಗ ಸ್ಟಾ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೂ ಊಟ ಮಾಡಿಕೊಂಡು ಮತ್ತೆ ರಿಟರ್ನ್ಗೆ ಹೋಗೋಕ್ಕೆ ರಿಟರ್ನ್ ಹೋಗೋಕ್ಕೆ ಲೇಟ್ ಆಗುತ್ತೆ. ಸೇಮ್ ಆಲೂ ಚಪಾತಿ ಹೇಗೆ ಏನೂ ಇಲ್ಲ. ಸೊ ಆಲೂಗೆಡ್ಡೆನ ಸೇಮ್ ಹೂರ್ಣ ಮೀನ್ಸ್ ಒಬ್ಬಟ್ಟಿಗೆ ಹೇಗೆ ಇದು ಮಾಡ್ಕೊತೀವೋ ಚಪಾತಿ ಒಳಗಡೆ ಫಿಲ್ ಮಾಡಿಕೊಂಡು ಈ ಥರ ಹೊಸ್ಕೊಂಡು ನಾವು ಹಂಚಿನ ಮೇಲೆ ಹಾಕಿ ಬೇಯಿಸ್ಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಏನಮ್ಮ?
ಇವಾಗ ಇಂಟ್ರೆಸ್ಟ್ ಬಂದೈತೆ ಅವ್ನಿಗೆ ಅಂದೆ.
ಹಾಂ, ಏನಜ್ಜಿ ಹೇಗಿದೆ ಮನೆ?
ಹೇಳ್ರಪ್ಪ. ಚೆನ್ನಾಗೈತಪ್ಪ, ಅದಕ್ಕಿಂತ ಚೆನ್ನಾಗೈತಿ.
ಹ್ಞೂ,
ಹಾಂ.
ಲೈಟ್ ಹಾಕಬೇಕು.
ಹೋಗು ಕುತ್ಕೊಂಡು ಬಾ. ಅದೇ ಕುತ್ಕೊಂಡು ಹೋಗು.
ಎಸ್, ಅವರೆಲ್ಲ ಒಂದು ಅಜ್ಜಿ ಮನೆಯೆಲ್ಲ ನೋಡಿದ್ರು. ಹಾಗೆಯೇ ಅವ್ರು ಬಂದಾದಮೇಲೆ ನಾನು ಬಿಸಿ ಬಿಸಿ ಬೋಂಡ ಹಾಕಿದೆ. ಬೋಂಡ ಎಲ್ಲ ಮುಗಿಸ್ಕೊಂಡು ಎಲ್ಲರೂ dinner ಗೆ ಕುತ್ಕೊಂಡ್ವಿ. ಫುಡ್ ಎಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ತಿಂತಾಯಿದ್ರು. ಅಜ್ಜಿಗಂತೂ ತುಂಬಾ ಇಷ್ಟ ಆಗಿತ್ತು. ಸೊ ಎಲ್ಲ ಫುಡ್ಡೆಲ್ಲ ಮುಗಿಸ್ಕೊಂಡು ಅವರು ಕೂಡ dinner ಮುಗಿಸ್ಕೊಂಡು ಹೊರಟ್ರು. ಹೊರಟಿದ್ದಾದಮೇಲೆ ನಾನು ಎಲ್ಲ ಕ್ಲೀನ್ ಎಲ್ಲ ಮಾಡಿ ವೆಸಲ್ಸ್ ಎಲ್ಲ ವಾಶ್ ಮಾಡಿ ನಾನು night ಡೈಲಿ ಫೇಸ್ ವಾಶ್ ಮಾಡಿಬಿಟ್ಟೆ ನಾನು ಮಲಗೋದು. ಫೇಸ್ ವಾಶ್ ಮಾಡಿಬಿಟ್ಟು ನಾವು ಡೈಲಿ night ರ ರೋಸ್ ವಾಟರ್ ಅಪ್ಲೈ ಮಾಡೋದ್ರಿಂದ ನಿಮಗೆ ಸ್ಕಿನ್ ಡಾರ್ಕ್ನೆಸ್ ಏನಿರುತ್ತೋ ಅದು ಹೋಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಿಮ್ಮ ಕಣ್ಣಿನ ಸುತ್ತ ಡಾರ್ಕ್ನೆಸ್ ಇದ್ದರೆ ಅದು ಹೋಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದು ಅಪ್ಲೈ ಮಾಡಿ ಅದು ಡ್ರೈ ಆಗೋವರೆಗೂ ನಾನು ಸ್ವಲ್ಪ ಏರ್ ಹಾಗೆಯೇ ಹ್ಯಾಂಡಲ್ಲಿ ಏರ್ ಮಸಾಜ್ ಮಾಡಿಕೊಂಡೆ ಲೈಟಾಗೆ. ಸೊ ನಾವು ಈ ಥರ night ಡೈಲಿ ಫೇಸ್ ವಾಶ್ ಮಾಡಿ ರೋಸ್ ವಾಟರ್ ಅಪ್ಲೈ ಮಾಡಿ ಹಾಗೆಯೇ ಡ್ರೈ ಆದಮೇಲೆ ನಾವು night ಏನು ಕ್ರೀಮ್ ಯೂಸ್ ಮಾಡ್ತೀವೋ ಆ ಕ್ರೀಮ್ ಅಪ್ಲೈ ಮಾಡಿ ಮಲ್ಗೋದ್ರಿಂದ ಸ್ಕಿನ್ ಡ್ಯಾಮೇಜಸ್ ಆಗೋದಿಲ್ಲ. ನನಗೆ ಪಿಂಪಲ್ನ ಮಾರ್ಕ್ ಇದೆ ಬಿಟ್ಟರೆ ಸ್ಕಿನ್ ಯಾವುದೇ ರೀತಿ ಡ್ಯಾಮೇಜಸ್ ಆಗಿಲ್ಲ. ಸೊ ಇದನ್ನು ನೀವು ಕೂಡ ರುಟೀನ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಎಸ್, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ. Thank you, love you all, bye.